ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದೇ ಎಳೆಯನ್ನು ಉಪಯೋಗಿಸಿ ಚಿಕ್ಕದಾದ ಒಂದು ಗಣಪತಿ ಮಂಡಲ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹದಿನೈದು ಇಂಚಿನ ಎಳೆ ತಗೊಂಡಿದ್ದೀನಿ, ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ ಈಗ. ನೋಡಿ, ಈಗ ಎಲ್ಲ ಈ ಥರ ಸೊನ್ನೆ ಹಾಕೋದಷ್ಟೇ. ಇಲ್ಲಿ ಸ್ವಲ್ಪ ಉದ್ದ ಹೀಗೆ ಬಿಟ್ಟಿರಿ, ಇನ್ನೊಂದು ಎಸಳಿಗೆ ಜೋಡಿಸೋದಕ್ಕಾಗತ್ತೆ ಅಂತ. ಹೀಗೆ ಅದ್ರ ಪಕ್ಕಕ್ಕೆ ಇನ್ನೊಂದು ಸೊನ್ನೆ ಹಾಕೋದು. ಇಲ್ಲಿಗೆ ಸಂತದ ತಗಡು ಹಾಕಬೇಕು. ಅದ್ರ ಪಕ್ಕಕ್ಕೆ ಇನ್ನೊಂದು ಸೊನ್ನೆ ಥರ ಹಾಕಿ ಅಲ್ಲಿಗೂ ಒಂದು ಸಂತದ ತಗಡು ಹಾಕೋದು. ಎಲ್ಲ ಇದು ಒಂದರ ಮೇಲೆ ಒಂದು ಬರುತ್ತೆ. ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದಾಯಿತು. ಇನ್ನು ಈ ಎಳೆ ಇಲ್ಲಿ ಬಿಟ್ಟಿದ್ದೀರಲ್ಲ, ಇಲ್ಲಿ ಇದಕ್ಕೆ ಇದನ್ನು ಹಿಂಗೆ ಜಾಯಿಂಟ್ ಮಾಡಿ ಇಲ್ಲಿ ಸಂತದ ತಗಡು ಹಾಕಬೇಕು.
ಆಮೇಲೆ ಈ ಎಳೆನೂ ಈ ಎಳೆನೂ ಇಲ್ಲಿ ಸೇರಿಸಿ ಇಲ್ಲಿ ತುಂಬ ಸಿಂಪಲ್ ಆಗಿರುವಂಥದ್ದು ಇದು. ನೋಡಿ, ಇದೀಗ ಗಣಪತಿ ಮಂಡಲ ಇದು. ನೋಡಿ, ಇಲ್ಲಿ ನಾನು ಇದೇ ಥರದ್ದು ಮಾಡಿ ಇದೇ ಥರದ್ದು ಹಲವು ಗಣಪತಿ ಮಂಡಲ ಇದೇ ಥರ ಮಾಡಿ ನಾನು ಸೇರಿಸಿ ನೋಡಿ ನಾನು ಹಾರ ಮಾಡಿದ್ದೀನಿ. ಒಂದು ಒಂದಕ್ಕೊಂದಕ್ಕೆ ಜಾಯಿಂಟ್ ಮಾಡಿ ನಾನೀಗಾಗಲೇ ಹಾರ ಮಾಡಿದ್ದೀನಿ. ಹಾರ ತುಂಬ ಸಿಂಪಲ್ ಆಗಿದೆ. ನೀವು ಗಣಪತಿ ಮಂಡಲ ಮಾಡಿ ನಿಮಗೆ ಇಷ್ಟ ಬಂದ ಹಾಗೆ ನೀವು ಡಿಸೈನನ್ನು ಮಾಡ್ಕೋಬೋದು ಹಾರ. ಇದಕ್ಕೆ ಒಂದು ನಾಲ್ಕು ಎಳೆ ಜಡೆ ಮಾಡಿ ನಾನು ಜಡೆ ಮೇಲೆ ಗಣಪತಿ ಮಂಡಲ ಇಟ್ಟಿರುವಂಥದ್ದಿದು. ಈ ಥರ ಇಲ್ಲೂ ಅಷ್ಟೇ ಸಿಂಪಲಾಗಿ ಜಡೆನೇ ಇಂಟು ಆಕಾರದಲ್ಲೇ ಇದು ಮಾಡಿದ್ದೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.